Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಹಾಗೆ ನೀವು ಕೂಡ ತುಂಬ ಚೆನ್ನಾಗಿರ್ಬೇಕಂತಲೂ ಕೂಡ ಮನಸ್ಫೂರ್ತಿಯಾಗಿ ಕೇಳ್ಕೊತಾ ಇದ್ದೀನಿ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಿದ ತಕ್ಷಣ ನೋಡಿ, ಒಲೆ ಮೇಲೆ ಇವತ್ತು ಅಡುಗೆ ಮಾಡ್ತಾ ಇದ್ದೀವಿ. ಇದು ನಮ್ಮ ಹೊಸ ಒಲೆ. ಅಂದರೆ ನೀರು ಕಾಯಿಸೋದಕ್ಕಷ್ಟೇ ಉಪಯೋಗಿಸ್ಕೊತಾ ಇದ್ವಿ. ಆಮೇಲೆ ಯಾವಾಗಲಾದರೂ ಒಂದೊಂದು ಸಲ ಅಡುಗೆ ಮಾಡೋದಕ್ಕೂ ಉಪಯೋಗಿಸ್ಕೊತಾ ಇದ್ವಿ. ಇವತ್ತು ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಅದರಲ್ಲೇ ಅಡುಗೆ ಮಾಡ್ತಾಯಿದ್ದೀವಿ. ಇದು ಯಾವುದೇ ರೀತಿ ಪ್ರಮೋಷನ್ ವೀಡಿಯೋ ಅಂತೂ ಅಲ್ಲ. ಈ ಸ್ಟವ್ ಹೊರಗಡೆ ಸಿಗುತ್ತಂತಲೂ ಕೂಡ ಗೊತ್ತಿಲ್ಲ ನಮಗೆ. ಯಾಕಂದರೆ ನಾವು ಧರ್ಮಸ್ಥಳ ಸಂಘದಲ್ಲಿ ಸೇರಿಕೊಂಡಿದ್ವಿ, ಹಾಗಾಗಿ ಅಲ್ಲಿ ನಾವು ತೊಗೊಂಡಿದ್ದು. ತುಂಬ ಚೆನ್ನಾಗಿದೆ ಹೇಳಬೇಕಂದ್ರೆ. ಅಕಸ್ಮಾತ್ ನಾವೆಲ್ಲಾದರೂ ಟ್ರಾವೆಲ್ ಮಾಡಬೇಕಂದ್ರೂ ಕೂಡ ಇದನ್ನು ಆರಾಮಾಗಿ ಕ್ಯಾರಿ ಮಾಡ್ಬೋದು. ಯಾಕಂದರೆ ಟ್ರಾವೆಲ್ ಮಾಡೋ ಟೈಮಲ್ಲಿ ನಾವು ಗಾಡಿಗಳೆಲ್ಲ ತೊಗೊಂಡು ಹೋಗ್ತಾ ಇರ್ತೀವಿ. ಗಾಡೀಲಿ ಇವಾಗ ವೆಹಿಕಲ್ ಮಾಡ್ಕೊಂಡು ಹೋಗ್ತೀವಲ್ವ, ಆಗ ನಾವು ಇದನ್ನ ಇಟ್ಕೊಂಡು ಹೋದರೆ ಕಟ್ಟಿಗೆಯಲ್ಲಿ ನಾವು ಅಡುಗೆ ಮಾಡ್ಕೋಬೋದು. ನಮಗೆ ಅದು ಈಸಿ ಅಂತ ಅನಿಸುತ್ತೆ, ಕೆಲವ್ರಿಗೆ ಅದು ಕಷ್ಟ ಅಂತಲೂ ಕೂಡ ಅನಿಸುತ್ತೆ. ಸೊ ನಮಗೆ ಇದು ಈಸಿ ಅಂತ ಅನ್ನಿಸ್ತು. ಅದಾದಮೇಲೆ ಇಲ್ಲಿ ನಾನು ಸಾಂಬಾರು ಮಾಡೋದಕ್ಕೆ ಇಕ್ಕಿದ್ದೆ, ಸೊಪ್ಪಿನ ಸಾಂಬಾರು. ಒಲೆಯಲ್ಲಿ ಮಾಡಿದರೆ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಹಂಗಾಗಿಯೇ ಇವತ್ತು ಒಲೆಯಲ್ಲೇ ಅಡುಗೆ ಮಾಡೋಣ ಅಂದ್ಕೊಂಡು ಒಲೆಯಲ್ಲೇ ಅಡುಗೆ ಮಾಡ್ತಾಯಿದ್ದೀವಿ. ಮತ್ತು ಮನೇಲಿರೋಂಥ ಒಲೆ ಏನಾಯಿತು ಅಂತ ಕೇಳ್ಬೋದು. ಮನೇಲಿರೋಂಥ ಒಲೆಯಲ್ಲಿ ನೀರು ಕಾಯಿಸ್ತಾ ಇದ್ದೀವಿ. ಈ ಕಡೆ ನೋಡ್ತಾ ಇದ್ರಲ್ವ, ಕಟ್ಟಿಗೆಗಳು ಜಾಸ್ತಿ ಇಟ್ಟಿದ್ದೀವಿ. ಹಾಗಾಗಿ ಪಕ್ಕದ ಒಲೆ ಹಚ್ಚಿಲ್ಲ, ಸುಮ್ಮನೆ ಬೆಂಕಿ ತಾಗುತ್ತೆ ಅಂತ ಹೇಳಿಬಿಟ್ಟು ಈ ಒಲೆ ಹಚ್ಚಿದ್ವಿ. ಸಾಂಬಾರು ಕೂಡ ಆಯಿತು. ಸಾಂಬಾರು ಆದಮೇಲೆ ಅನ್ನಕ್ಕೂ ಕೂಡ ಇದ್ರ ಮೇಲೇ ಇಕ್ಕಿದ್ದೀವಿ. ಹೊಗೆ ಏನೂ ಅಷ್ಟೊಂದು ಆಗಲ್ಲ ಮನೆಯಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಉರಿತಾ ಇದೆ. ಸ್ವಲ್ಪ ಕಟ್ಟಿಗೆ ಒಳಗಡೆನೆ ನಾವು ಅಡುಗೆ ಎಲ್ಲ ಮಾಡ್ಕೊಂಬಿಡ್ಬೋದು. ನಮ್ಮ ಮನೇಲಿರೋಂಥ ನಾರ್ಮಲ್ ಒಲೆಗೆ ಹೋಲ್ಸ್ಕೊಂಡ್ರೆ ಈ ಒಲೆ ಬೆಸ್ಟ್ ಅಂತ ಅನ್ನಿಸ್ತು. ಯಾಕಂದರೆ ಕಟ್ಟಿಗೆನೂ ಕೂಡ ಕಡಿಮೆ ಹೋಗುತ್ತೆ, ಅಡುಗೆನೂ ಕೂಡ ಬೇಗ ಬೇಗ ಆಗಿಬಿಡುತ್ತೆ. ನೋಡಿ ಎಷ್ಟು ಫಾಸ್ಟಾಗಿ ಉರಿತಾ ಇದೆ. ಗ್ಯಾಸ್ ಸ್ಟವ್ ಕೂಡ ಇಷ್ಟು ಫಾಸ್ಟಾಗಿ ಉರಿಯೋದಿಲ್ಲ, ಅಷ್ಟು ಫಾಸ್ಟಾಗಿ ಉರಿತಾ ಇದೆ. ಹಚ್ಚೋವರೆಗೂ ಸ್ವಲ್ಪ ಕಷ್ಟ ಇದು ಒಲೆ, ಬಟ್ ಹಚ್ಚಿದಾದಮೇಲೆ ಸಖತ್ತಾಗಿ ಉರಿಯುತ್ತೆ. ಬೇಗ ಬೇಗ ಅಡುಗೆ ಎಲ್ಲ ಮುಗ್ದೋಗುತ್ತೆ. ಆಗಿನ ಕಾಲದ ಊಟ ನೆನೆಸ್ಕೋತೀವಲ್ವ, ಈಗ ಏನಕ್ಕೆ ನೆನೆಸ್ಕೋತೀವಂದರೆ ಆಗಿನ ರುಚಿ ಆ ಥರ ಇರ್ತಾಯಿತ್ತು. ಎಲ್ಲದನ್ನು ಕೂಡ ಅವರು ಕೈಯಾರೆ ಮಾಡ್ತಾಯಿದ್ರು. ಒಂದು ಚಟ್ನಿ ರುಬ್ಬೋದ್ರಿಂದ ಹಿಡಿದು ಅಡುಗೆನ ಒಲೆಯಲ್ಲೇ ಮಾಡೋದ್ರಿಂದ ಹಿಡಿದು ಎಲ್ಲದೂ ಅವರೇ ಮಾಡ್ತಾಯಿದ್ರು. ಸಾಂಬಾರಿಗೆ ಚಟ್ನಿ ಬೇಕಂದರೆ ರುಬ್ಬೋ ಗುಂಡಲ್ಲಿ ಅಥವಾ ಹೊರಳು ಅಂತ ಹೇಳ್ತೀವಲ್ವ, ಅದರಲ್ಲಿ ಹಾಕ್ಬಿಟ್ಟು ರುಬ್ಕೋತಾಯಿದ್ರು. ಮತ್ತು ಒಲೆಯಲ್ಲೇ ಅಡುಗೆ ಎಲ್ಲ ಮಾಡೋರು. ಆ ಟೇಸ್ಟಿಗೂ ನಾವು ಈಗ ಗ್ಯಾಸಲ್ಲಿ ಬೇಗ ಆಗಲಿ ಅಂತ ಮಾಡ್ತೀವಿ ನೋಡಿ, ಕುಕ್ಕರಲ್ಲಿ, ಅದರಲ್ಲಿ ಇರೋವಂಥ ಟೇಸ್ಟು ಇದರಲ್ಲಿ ಬರೋಲ್ಲ. ಸೂಪರಾಗಿರುತ್ತೆ ಆವಾಗಿನ ಟೇಸ್ಟು. ಇವಾಗೂ ಅಷ್ಟೇ ನಾವು ತುಂಬ ಜನ ಇಷ್ಟಪಡ್ತೀವಿ ಹಳ್ಳೀಲಿ ಮಾಡೋವಂಥ ಅಡುಗೆ. ಯಾಕಂದರೆ ಹಳ್ಳೀಲಿ 0.75% ಇನ್ನೂ ಕೂಡ ಒಲೆಯಲ್ಲೇ ಮಾಡೋವಂಥವ್ರು ಇದ್ದಾರೆ. ಹಾಗೆ ಗುಂಡಲ್ಲಿ ರುಬ್ಬುವಂಥವ್ರು ಕೂಡ ಇದ್ದಾರೆ. ಅವ್ರು ಮಾಡಿರೋಂಥ ಅಡುಗೆ ಹೋಲಿಸ್ಕೊಂಡ್ರೆ ನಮ್ಮ ಅಡುಗೆ ಅಷ್ಟೊಂದು ನಮ್ಗೆ ಟೇಸ್ಟ್ ಅಂತ ಅನಿಸಲ್ಲ. ಅದಾದಮೇಲೆ ಅವ್ರು ಮಾಡುವಂಥ ಚಟ್ನಿ ಆಗಿರ್ಬೋದು ಅಥವಾ ಒಂದು ಅಡುಗೆ ಆಗಿರ್ಬೋದು ಬೇಗ ಕೆಡೋದಿಲ್ಲ. ಯಾಕಂದರೆ ಅವ್ರು ಯಾವುದೂ ಕೂಡ ಕರೆಂಟಿಂದಾಗಲಿ ಅಥವಾ ಈ ರೀತಿ ಗ್ಯಾಸ್ ಸ್ಟವ್ ಆಗಲಿ ಯೂಸ್ ಮಾಡಲ್ಲ. ನಾರ್ಮಲಾಗಿ ನಮ್ಮ ಹಳೆ ಕಾಲದಲ್ಲಿ ಹೇಗೆ ಮಾಡ್ತಾಯಿದ್ರು ಅದೇ ರೀತಿ ಮಾಡ್ತಾಯಿರ್ತಾರೆ. ಸೊ ಹಂಗಾಗಿ ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೇಲಂತೂ ಯಾವಾಗ ಬೇಕಾದ್ರೂ ನಾವು ಆ ರೀತಿ ಮಾಡ್ಕೊಂಡು ಊಟ ಮಾಡ್ತೀವಿ. ಒಂದು ಮಿಸ್ಸಿಂಗು ಏನಂದರೆ ಚಟ್ನಿ ರುಬ್ಬೋ ಗುಂಡಿಲ್ಲ. ಆದರೆ ನಮ್ಮ ಬೀದೀಲಿ ಇದೆ, ಹೋಗಿ ರುಬ್ಕೊಂಬರ್ಬೇಕಷ್ಟೆ. ಅದಕ್ಕೋಸ್ಕರ <laughs> ಒಂದೊಂದು ಸಲ ಹೋಗ್ತೀವಿ, ಇಲ್ಲಾಂದರೆ ಇಲ್ಲ, ಮಿಕ್ಸಿಲಿ ಹಾಕ್ಕೊಂಬಿಡ್ತೀವಿ. ಅಡುಗೆ ಮಾತ್ರ ಒಲೇಲಿ ಮಾತ್ರ ನಾವು ಯಾವಾಗ ನೆನೆಸ್ಕೊಂಡ್ರು ಕೂಡ ಒಲೇಲಿ ಮಾಡ್ಕೊಂಬಿಡ್ತೀವಿ, ನಮ್ಗೆ ಈಸಿ ಅಂತ ಅನಿಸುತ್ತೆ. ಒಂದು ರೈಸ್ ಮಾಡೋದಾಗಿರ್ಬೋದು, ಸಾಂಬಾರು ಮಾಡೋದಾಗಿರ್ಬೋದು, ಟೀ ಮಾಡೋದಾಗಿರ್ಬೋದು, ಎಲ್ಲ ಕೂಡ ಒಲೇಲಿ ಮಾಡು ಅಂತಂದರೂ ಕೂಡ ಒಲೇಲಿ ಮಾಡ್ತೀವಿ. ಅಷ್ಟೊಂದು ಈಸಿ ಅಂತ ಅನಿಸುತ್ತೆ ನಮಗೆ ಒಲೇಲಿ ಮಾಡೋದು. ಯಾಕಂದರೆ ಫಾಸ್ಟಾಗಿ ಕೆಲಸ ಮುಗಿಯುತ್ತೆ, ಅದೇನೋ ಗೊತ್ತಿಲ್ಲ. ಅದಕ್ಕೋಸ್ಕರ ಇವಾಗ ಸ್ವಲ್ಪ ಜೋಳ ಇತ್ತು, ಜೋಳ ಕ್ಲೀನ್ ಮಾಡ್ತಾಯಿದ್ದೆ. ಹಿಟ್ಟು ಬೀಸ್ಕೊಂಬರೋಣ ಅಂತ ಹೇಳಿ. ಜೋಳದ ರೊಟ್ಟಿ ಮಾಡಿ ತುಂಬ ದಿನ ಆಗೋಯಿತು, ಹಾಗಾಗಿ ಜೋಳ ಎಲ್ಲ ತೊಗೊಂಬಂದಿದ್ರು, ಅದನ್ನು ಕ್ಲೀನ್ ಮಾಡ್ತಾಯಿದ್ದೀನಿ. ಅಷ್ಟೊಂದೇನು ಕಸ ಅಂತಂದೇನೂ ಇಲ್ಲ ಅಂತ ಹೇಳಿದರು. ಆದರೂ ಒಂದು ಸಲ ಚೆಕ್ ಮಾಡೋಣ ಅಂತ ಅಂದ್ಕೊಂಡು ಚೆಕ್ ಮಾಡಿದರೆ ಈ ರೀತಿ ಶಾಕ್ ಆಗದ ನಾನು. ಅವ್ರು ಹೇಳಿದ್ದಾರೆ ನಮ್ಮ ಮನೆಯವರು ತೊಗೊಂಬಂದಾಗ, ಇಲ್ಲ ಕಸ ಕಡ್ಡಿ ಏನೂ ಇಲ್ಲ, ಕ್ಲೀನ್ ಇದೆ ತಗೋ ಅಂತ ಹೇಳಿದರು. ಆದರೂ ಒಂದು ಸಲ ನೋಡೋಣ ಅಂತ ನೋಡಿದರೆ ಫುಲ್ಲು ಒಂಥರ ಕಡ್ಡಿಗಳು, ಒಂದು ಚಿಕ್ಕ ಹುಳ ಮತ್ತು ಚಿಕ್ಕ ಚಿಕ್ಕದು ಅದೇನೋ ಹೇಳ್ತೀವಲ್ಲ ಕಲ್ಲು, ಆ ಥರ ಎಲ್ಲ ಇದ್ವು. ನನಗೆ ಒಂಥರ ಶಾಕ್ ಆಯಿತು. ಆಮೇಲೆ ನೀಟಾಗಿ ನೋಡಿ ಜರಡಿ ಹಿಡ್ದೆ ಫಸ್ಟು. ಜರಡಿ ಹಿಡಿದ್ರೆ ಸಣ್ಣ ಸಣ್ಣ ಕಸ ಧೂಳು ಎಲ್ಲ ಕೂಡ ಹೋಗ್ಬಿಡುತ್ತೆ, ಮತ್ತು ಸಣ್ಣ ಕಲ್ಲುಗಳಿದ್ರೂ ಕೂಡ ಹೋಗುತ್ತೆ. ಅದಕ್ಕೆ ಜರಡಿ ಹಿಡ್ದೆ, ಜರಡಿ ಅಂತೀವಿ ನಾವು ಅದನ್ನು. ಅದರಲ್ಲಿ ಹಿಡ್ದಿದ್ದಕ್ಕೆ ಎಲ್ಲ ಕ್ಲೀನ್ ಆಯಿತು. ಅದಾದಮೇಲೆ ನಾವು ಮರದಲ್ಲಿ ಹಾಕ್ಕೊಂಡು ಕ್ಲೀನ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಯಾವುದೇ ಒಂದು ವಸ್ತು ಆಗಿರ್ಬೋದು ನಾವು ಅಂಗಡೀಲಿ ತೊಗೊಂಬರ್ತೀವಿ, ಕ್ಲೀನ್ ಇದೆ, ತುಂಬ ನೀಟಿದೆ ಅಂತ ಹೇಳಿದ್ರು ಕೂಡ ಒಂದು ಸಲ ಚೆಕ್ ಮಾಡೋದು ಬೆಸ್ಟ್ ಅನಿಸುತ್ತೆ. ಅವ್ರು ಹೇಳ್ತಾರೆ ಕ್ಲೀನ್ ಇದೆ ಹಾಗೆ ಹೀಗೆ ಅಂತ, ಅಂಗಡಿಯವರಾದರೂ ಹೇಳ್ತಾರೆ. ಬಟ್ ಒಂದು ಸಲ ನಾವು ಚೆಕ್ ಮಾಡಿದರೆ ಗೊತ್ತಾಗುತ್ತೆ ಅದೇನು ಹೇಗಿದೆ ಅನ್ನೋದಲ್ವ. ಸುಮ್ಮನೆ ನಾನು ನೋಡ್ದಂಗೆ ಸರಿ ಬಿಡು ಕ್ಲೀನ್ ಇದೆ ಅಂತ ಅಂದ್ಕೊಂಡು ಇದನ್ನು ಬೀಸ್ಕೊಂಬಂದಿದ್ರೆ ಏನು ಗತಿ ಹೇಳಿ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಅಂಗಡಿಯಿಂದ ತಂದಾಗಿರ್ಬೋದು ಅಥವಾ ಮಾರ್ಕೆಟಿಂದ ತಂದಾಗಿರ್ಬೋದು ಎಲ್ಲ ಒಂದು ಸಲ ಕ್ಲೀನಾಗಿ ನೋಡ್ಕೊಳೋದು ಬೆಸ್ಟ್ ಅಂತ ಅನಿಸುತ್ತೆ. ಯಾಕಂದ್ರೆ ಚಿಕ್ಕ ಮಕ್ಕಳು ಕೂಡ ಊಟ ಮಾಡ್ತಾರೆ, ದೊಡ್ಡವರು ಕೂಡ ಊಟ ಮಾಡ್ತಿರ್ತಾರೆ. ಈಗಿನ ವಾತಾವರಣವೂ ಕೂಡ ಸರಿ ಇಲ್ಲ, ಕಲ್ಲಿರುವಂಥದ್ದು ಅದೆಲ್ಲ ಮಕ್ಕಳಿಗಾಗಲಿ ನಾವಾಗಲಿ ತಿನ್ನಬಾರ್ದು. ಅದಕ್ಕೋಸ್ಕರ ಅದಕ್ಕೋಸ್ಕರ ನಾನು ಸ್ವಲ್ಪ ಕುತ್ಕೊಂಡು ಪೇಷನ್ಸಿಂದ ಕ್ಲೀನ್ ಮಾಡ್ತಾಯಿದ್ದೀನಿ. ಇದೇ 1st ಟೈಮ್ ನಾನು ಜೋಳ ಕ್ಲೀನ್ ಮಾಡಿದ್ದು. ನಾನು ಯಾವತ್ತೂ ಕೂಡ ರಾಗಿ ಆಗಲಿ ಜೋಳ ಆಗಲಿ ನಾನು ಕ್ಲೀನ್ ಮಾಡಿಲ್ಲ. ಅಕ್ಕಿ ಒಂದು ಕ್ಲೀನ್ ಮಾಡ್ತಿದ್ದೆ, ಬಟ್ ಜೋಳ ರಾಗಿ ಅಂತ ಬಂದರೆ ಅಮ್ಮನೇ ಕ್ಲೀನ್ ಮಾಡ್ತಾಯಿದ್ರು. ನಾನು ಕೂಡ ಕಲ್ತ್ಕೊಳ್ಳೋಣ ಅಂತ ಅಂದ್ಕೊಂಡು ಇವತ್ತು ನಾನೇ ಕ್ಲೀನ್ ಮಾಡಿದೆ ಜೋಳನ. ಅದಾದಮೇಲೆ ಇನ್ನೂ ಒಂದು ಮಾಡಿದೆ ನನ್ನ ಲೈಫಲ್ಲಿ 1st ಟೈಮ್. ಅದನ್ನು ಕೂಡ ಏನಂತ ಹೇಳ್ಬಿಟ್ಟು ನಾನು ಕೂಡ ತೋರಿಸ್ತೀನಿ ಅದನ್ನು. ಇವಾಗ ನೋಡಿ ಎಷ್ಟೊಂದು ಕಸ ಕಡ್ಡಿ ಎಲ್ಲ ಇದೆ. ಇಷ್ಟೆಲ್ಲ ನಾವು ಹಾಗೆ ಹಾಕ್ಸ್ಕೊಂಬಂದಿದ್ರೆ ಏನು ಗತಿ ಅಲ್ವಾ? ನನಗಂತೂ ನೋಡಿ ಶಾಕ್ ಆಯಿತು. ಹಾಗೆ ಫ್ರೆಂಡ್ಸ್, ತುಂಬ ಜನ ಕಾಮೆಂಟ್ ಮಾಡ್ತಾಯಿದ್ರಿ ಯೂಟ್ಯೂಬ್ ಸ್ಟಾರ್ಟ್ ಮಾಡೋದು ಹೇಗೆ ಅಂತಂದೆಲ್ಲ. ನಾನು ಆಲ್ರೆಡಿ ಹೇಳಿದ್ದೀನಿ. ಯೂಟ್ಯೂಬಲ್ಲೇ ನಾವು ಸರ್ಚ್ ಮಾಡಿದರೆ ಎಲ್ಲದೂ ಸಿಗುತ್ತೆ. ಮತ್ತು ಒಬ್ಬರು ಕಾಮೆಂಟ್ ಮಾಡಿದರು ಮಾನಿಟೈಸೇಷನ್ ಡಿಸೇಬಲ್ ಆಗಿದೆ ಅಂತಂದೇಳಿ. ಅದಕ್ಕೂ ಕೂಡ ಒಂದು ವಿಡಿಯೋ ಇದೆ ಸಿಸ್, ಒಂದು ಸಲ ನೀವು ವಿಡಿಯೋ ಸರ್ಚ್ ಮಾಡಿ ಸರ್ಚಿಂಗಲ್ಲಿ ನೋಡಿದರೆ ನಿಮಗೆಲ್ಲ ವೀಡಿಯೋಸು ಕೂಡ ನಿಮಗೆ ಸಿಗುತ್ತೆ. ಬಟ್ ನಾನು ಇವಾಗ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಯಾರನ್ನೂ ಕೂಡ ಕಾಂಟ್ಯಾಕ್ಟ್ ಮಾಡೋದಕ್ಕೆ ನನಗೆ ಆಗ್ತಾಯಿಲ್ಲ. ಪರ್ಸ್ನಲಿ ನನಗೆ ಯಾರೂ ಕೂಡ ಹೆಲ್ಪ್ ಮಾಡಿಲ್ಲ. ಸೊ ನಾನು ಅದಕ್ಕೋಸ್ಕರ ಹೆಲ್ಪ್ ಮಾಡಬಾರ್ದು ಅಂತಂದೇನಿಲ್ಲ. ಆದರೆ ನನಗೆ ಇದು ಡಿಸೇಬಲ್ ಆದರೆ ಹೇಗೆ ಮಾಡೋದು ಏನಂತ ನನಗೆ ಕ್ಲಿಯರಾಗಿ ನನಗೆ ಗೊತ್ತಿಲ್ಲ. ಅಂದರೆ ಗೊತ್ತಿಲ್ಲದೆ ಇರೋದನ್ನು ಸುಮ್ಮನೆ ನಾನೇನೋ ಹೇಳೋದು ಅದೇನೋ ಆಗೋದು ಬೇಡ. ಅದಕ್ಕೋಸ್ಕರ ಯೂಟ್ಯೂಬಲ್ಲಿ ಒಂದು ಸ್ವಲ್ಪ ಸರ್ಚ್ ಮಾಡಿ ನಿಮಗೆ ಸಿಗುತ್ತೆ, ಪ್ರತಿಯೊಂದು ವೀಡಿಯೋಸ್ನೂ ಕೂಡ ಸಿಗುತ್ತೆ. ಇವಾಗ ಸ್ವಲ್ಪ ಅಕ್ಕಿ ಮಿಕ್ಸ್ ಮಾಡಿದೆ ಜೋಳಕ್ಕೆ. ಸ್ವಲ್ಪ ಅಕ್ಕಿ ಮಿಕ್ಸ್ ಮಾಡೋದ್ರಿಂದ ಹಿಟ್ಟು ಅನ್ನೋದು ಜಿಗಿ ಬರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಅಕ್ಕಿ ಮಿಕ್ಸ್ ಮಾಡ್ತೀವಿ. ತುಂಬ ಏನು ಮಿಕ್ಸ್ ಮಾಡಲ್ಲ, ಸ್ವಲ್ಪ ಒಂದು ಅರ್ಧ kg ಅಷ್ಟು. ಇದು ಒಂದು 4 kg ಏನೋ 3 kg ಇದೆ ಜೋಳ, ಅದಕ್ಕೆ ಒಂದು ಅರ್ಧ kg ಅಷ್ಟು ನಾನು ಅಕ್ಕಿನ ಮಿಕ್ಸ್ ಮಾಡಿದ್ದೀನಿ. ಇವಾಗ ಇದನ್ನು ಇಷ್ಟನ್ನು ನೀಟಾಗಿ ಮಿಕ್ಸ್ ಮಾಡಿದ್ದೀನಿ. ಇದನ್ನು ಸಂಜೆ ಹೋಗಿ ಬೀಸ್ಕೊಂಬರ್ಬೇಕು. ಹಾಗೆ ಇವಾಗ ನನಗೆ ಊಟದ ಟೈಮ್ ಆಯಿತು, ಸ್ವಲ್ಪ ಹೊಟ್ಟೆ ಕೂಡ ಹಸಿವಾಗ್ತಾಯಿತ್ತು. ಹಾಗಾಗಿ ಫಸ್ಟ್ ಈಗ ಊಟ ಮಾಡೋಣ ಅಂತ ಅಂದ್ಕೊಂಡು ಊಟಕ್ಕೆ ಹಾಕ್ಕೋತಾ ಇದ್ದೀನಿ. ರೈಸು ಸ್ವಲ್ಪ ಪಾತ್ರೆಯಲ್ಲಿ ಮಾಡಿದಾಗ ಹೀಗೆ ಇರುತ್ತೆ, ನಮಗೆ ಯಾವ ರೀತಿ ಬೇಕಾಗಿ ಮಾಡ್ಕೋಬೋದು. ನಾನು ಸ್ವಲ್ಪ ನೀರು ಹಂಗೆ ಅಂದರೆ ಸ್ವಲ್ಪ ನೀರು ಜಾಸ್ತಿ ಇಟ್ಟು ಸ್ವಲ್ಪ ಸಾಫ್ಟಾಗಿ ಮಾಡ್ಕೊಂಡಿದ್ದೀವಿ. ಇನ್ನೂ ಉದುದ್ರಾಗಿ ಬೇಕು ಹರಳರಳಾಗಿ ಅಂತಂದರೆ ಆ ರೀತಿಯೂ ಕೂಡ ನಾವು ಮಾಡ್ಕೋಬೋದು. ಸೊ ತುಂಬ ಚೆನ್ನಾಗಿರುತ್ತೆ. ಇವಾಗ ಮಾಡಿರೋ ರೈಸು ನಾಳೆ ಇಟ್ಟರೂ ಕೂಡ ಅದು ಬೇಗ ಹಳಸೋದಿಲ್ಲ. ಮತ್ತು ಇನ್ನೊಂದು, ಬೇಗ ಹಳಸಬಾರ್ದು ರೈಸು ಅನ್ನೋದಾದರೆ ನಾವು ಮಾಡಿರೋಂಥ ರೈಸನ್ನು, ಅಂದರೆ ರೈಸ್ ಪಾತ್ರೆ ಇರುತ್ತಲ್ವ, ಅದನ್ನು ಒಂದು ತಟ್ಟೆಯಲ್ಲಿ ನೀರು ಹಾಕ್ಬಿಟ್ಟು ಅದರೊಳಗಡೆ ಪಾತ್ರೆ ಇಕ್ಕೋದ್ರಿಂದ ರೈಸ್ ಹಳಸಲ್ಲ. ಬೇಕಾದ್ರೆ ನೋಡಿ. ಮತ್ತು ಬಿಸಿಲುಗಾಲದಲ್ಲಿ ಇರುವೆ ಹತ್ಬಿಡುತ್ತೆ ಜಾಸ್ತಿ ರೈಸಿಗೆಲ್ಲ. ಆ ರೀತಿ ಹತ್ಬಾರ್ದು ಅಂದರೆ ಒಂದು ಪ್ಲೇಟಲ್ಲಿ ನೀರು ಹಾಕ್ಬಿಟ್ಟು ಆ ಪ್ಲೇಟ್ ಒಳಗಡೆ ಪಾತ್ರೆ ಇಡೋದ್ರಿಂದ ರೈಸ್ಗೆ ಇರುವೆ ಹತ್ತಲ್ಲ. ಇದು ಗೊತ್ತಿಲ್ಲದಿರೋರ್ಗೆ ಮಾತ್ರ ನಾನು ಹೇಳಿದ್ದು, ಗೊತ್ತಿರೋರ್ಗಂತೂ ಅಲ್ಲ ಈ ಟಿಪ್ಪು, ಓಕೆನಾ? ಈಗ ರೈಸು, ಸಾಂಬಾರು ಹಾಗೆ ಚಟ್ನಿ ಹಾಕ್ಕೊಂಡಿದ್ದೀನಿ. ಕೆಂಪು ಚಟ್ನಿ ಸೂಪರಾಗಿರುತ್ತೆ ಕೆಂಪು ಚಟ್ನಿ. ಹಾಗಾಗಿ ನನಗೆ ರೈಸು ಸಾಂಬಾರಿದ್ದಾಗ ಸ್ವಲ್ಪ ಚಟ್ನಿ ಖಾರ ಖಾರವಾಗಿರುವಂಥದ್ದನ್ನು ಹಾಕ್ಕೊಂಡ್ರೆ ತಿನ್ನೋದಕ್ಕೆ ಒಂಥರ ಖುಷಿ ಅನಿಸುತ್ತೆ, ತಿನ್ನಬೇಕು ಅಂತ ಅನಿಸುತ್ತೆ. ಇಲ್ಲ ಅಂತ ಹೇಳಿದ್ರೆ ಏನೋ ತಿನ್ನಬೇಕಲ್ಲ ಅಂತ ತಿನ್ನೋದು. ಈ ರೀತಿ ಇದ್ದರೆ ಇನ್ನೂ ತಿನ್ನಬೇಕು ಅಂತ ಆಸೆಯಿಂದ ತಿನ್ನೋದು, ಆ ರೀತಿ. ಇವಾಗ ಸ್ವಲ್ಪ ಚಟ್ನಿ ಹಾಕ್ಕೊಂಡಿದ್ದೀನಲ್ಲ, ಟೇಸ್ಟು ಚೆನ್ನಾಗಂತ ಅನ್ನಿಸ್ತಾ ಇತ್ತು. ಆರಾಮಾಗಿ ಕುತ್ಕೊಂಡು ಊಟ ಮಾಡ್ತಾಯಿದ್ದೀನಿ. ಎಲ್ಲ ಕೆಲಸ ಮುಗೀತು. ಸ್ವಲ್ಪ ಅಂಗಡಿಗೂ ಕೂಡ ಹೋಗಿ ಬರೋದಿದೆ. ನನ್ನ ಮಗಳು ತುಂಬಾ ಕಾಡಿಸ್ತಾ ಇದ್ದಾಳೆ, ಅದಕ್ಕೋಸ್ಕರ ಸ್ವಲ್ಪ ಎದುರಿಸ್ದೆ, ಹೊಡಿತೀನಿ ನೋಡು ಗಲಾಟೆ ಮಾಡಿದರೆ ಅಂತ ಹೇಳಿ. ಎಷ್ಟು ತರಲೆ ಮಾಡ್ತಾಳೆ ಅಂದರೆ ಸಖತ್ತು ತರಲೆ. ಒಂದೊಂದು ಸಲ ವೀಡಿಯೋ ಮಾಡೋಕ್ಕೂ ಬಿಡಲ್ಲ ಅವಳು, ಅಷ್ಟು ತರಲೆ ಮಾಡ್ತಾ ಇರ್ತಾಳೆ. ಆದರೂ ಕೂಡ ಎಲ್ಲ ಅಡ್ಜಸ್ಟ್ ಮಾಡಿಕೊಂಡು ಮಾಡ್ತೀವಿ. ಅದಾದಮೇಲೆ ಇನ್ನೇನು ಇನ್ನು 2 ಮಂತ್ಸು ನನಗೆ ಇಷ್ಟೊಂದು ಕಾಟ ಕೊಡೋದು ಅವಳು. ಇನ್ನು 2 ಮಂತ್ಸ್ ಆದಮೇಲೆ ಅವಳು ಹೇಗಿದ್ದರೂ ಸ್ಕೂಲಿಗೆ ಜಾಯಿನ್ ಮಾಡ್ತೀನಿ. ಸ್ವಲ್ಪ ನಾನು ಫ್ರೀ ಆಗ್ತೀನಿ. 4, 4:30ವರೆಗೂ ಫ್ರೀ ಇರ್ತೀನಿ. ಆರಾಮಾಗಿ ವೀಡಿಯೋಸ್ ಎಲ್ಲ ಶೂಟ್ ಮಾಡ್ಕೋಬೋದು. ಈಗ ಸ್ವಲ್ಪ ಹೊರಗಡೆ ಹೋಗಿದ್ವಿ ನಾನು ನಮ್ಮ ಮನೆಯವರು. ಬರ್ತಾ ಚಿಕ್ಕಿ ತೊಗೊಂಬಂದೆ. ಚಿಕ್ಕಿ ತೊಗೊಂಬಂದಿದ್ದನ್ನ ಈ ಒಂದು ಬಾಕ್ಸಲ್ಲಿ, ಅಂದರೆ ಉಪ್ಪಿನಕಾಯಿ ಬಾಕ್ಸ್ ಇತ್ತಲ್ಲ, ಅದನ್ನೆಲ್ಲ ತೊಳೆದು ನೀಟಾಗಿ ಅದರೊಳಗಡೆ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಯಾಕಂದರೆ ಈ ರೀತಿ ಹಾಕಿಡೋದ್ರಿಂದ ಕೆಡೋದಿಲ್ಲ, ಚೆನ್ನಾಗಿರುತ್ತೆ ಟೇಸ್ಟು, ಅಂದರೆ ಫ್ರೆಶ್ ಆಗಿರುತ್ತೆ. ನಾವು ಗಾಳಿಗೆ ಹಾಗೆ ಬಿಟ್ವಿ ಅಂದರೆ ತಿನ್ಬೇಕಾದ್ರೆ ಅಷ್ಟೊಂದು ನಮ್ಗೆ ಟೇಸ್ಟ್ ಅಂತ ಅನಿಸಲ್ಲ. ಅದಕ್ಕೋಸ್ಕರ ಈ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಮಕ್ಳಿಗೆ ಯಾವಾಗ ಬೇಕು ಅವಾಗ ಕೊಡ್ಬೋದು. ಅಂದರೆ ಡೈಲಿ ಒಂದು ಚಿಕ್ಕಿ ನಾವು ಮಕ್ಳಿಗೆ ತಿನ್ನಿಸೋದ್ರಿಂದ ಅವ್ರ ವೇಟ್ ಗೇನ್ ಜಾಸ್ತಿ ಆಗುತ್ತೆ. ತುಂಬ ಜನ ಕೇಳ್ತಾಯಿದ್ರಿ ಮಕ್ಕಳು ವೇಟ್ ಗೇನಿಗೆ ಏನು ಮಾಡಬೇಕಂತ. ಡೈಲಿ ಒಂದು ಚಿಕ್ಕಿ ತಿನ್ನಿಸಿ. ತುಂಬ ವೆಯ್ಟ್ ಲಾಸ್ ಇದೆ ಅಂದರೆ, ತುಂಬ ತೆಳ್ಳಗಿದ್ದಾರೆ ಅಂದರೆ 2 ಚಿಕ್ಕಿ ತಿನ್ನಿಸಿ ಡೈಲಿ, ಬೆಳಗ್ಗೆ ಒಂದು ಸಂಜೆ ಒಂದು. ಈ ರೀತಿ ಒಂದು ಮಂತ್ ನೀವು ತಿನ್ನಿಸಿ ನೋಡಿ, ವೇಟ್ ಗೇನ್ ನಿಜವಾಗ್ಲೂ ಆಗೇ ಆಗ್ತಾರೆ. ಚಿಕ್ಕಿ ತಿನ್ನಿಸಲ್ಲ ಅಂತ ಹೇಳಿದ್ರೆ ಉಂಡೆನಾದರೂ ಮಾಡಿ ತಿನ್ನಿಸ್ಬೋದು. ಶೇಂಗಾ ಉಂಡೆ ಅಂತ ಮಾಡ್ತೀವಲ್ವ, ಅದನ್ನಾದರೂ ಮಾಡಿ ತಿನ್ನಿಸಿ. ಮತ್ತು ಗೋಡಂಬಿ ತಿನ್ನಿಸಿ. ಗೋಡಂಬಿ ತಿನ್ನಿಸೋದ್ರಿಂದನೂ ಕೂಡ ವೆಯ್ಟ್ ಗೇನ್ ಆಗ್ತಾರೆ. ಇದೆಲ್ಲ ನೋಡಿ ನನ್ನ ಮಗಳು ಬಂದುಬಿಟ್ಟು ಎಷ್ಟೊಂದು ಹರಡಿದ್ದಾಳೆ, ಎಲ್ಲಿ ಬೇಕಲ್ಲೇ ಇಕ್ಕಿದ್ದಾಳೆ. ಏನು ಮಾಡೋದು, ಇದೆಲ್ಲ ಬೀಳ್ಸಿ ಹೋಗಿದ್ದಾಳೆ. ಇವಾಗೆಲ್ಲ ಅದನ್ನು ಜೋಡಿಸ್ಕೋಬೇಕು. ಜೋಡಿಸ್ಕೊಂಡು ಈಗ ಮತ್ತೆ ಹೊರಗಡೆ ಹೋಗ್ತಾ ಇದ್ದೀವಿ ನಾನು ಮತ್ತು ಅಮ್ಮ. ಹೇಳಿದ್ನಲ್ವ ಹಿಟ್ಟು ಬೀಸೋಣ ಅಂತ ಹೇಳ್ಬಿಟ್ಟು. 1st ಟೈಮ್ ನಾನು ಬಂದಿರೋದು ಹಿಟ್ಟು ಬೀಸೋದಕ್ಕೆ. ನನಗೆ ಗೊತ್ತೇ ಇಲ್ಲ ಹಿಟ್ಟು ಬೀಸೋದು ಹೇಗೆ ಬೀಸ್ತಾರೆ ಅಂತಲೂ ಕೂಡ ಗೊತ್ತಿಲ್ಲ. ನಾನು ಅದನ್ನೇ ಕೇಳ್ತಾಯಿದ್ದೆ, ಎಲ್ಲಿ ಹಾಕೋದು ಕಾಳನ್ನ, ಹೇಗೆ ಎಲ್ಲಿ ಪೌಡರಾಗಿ ಬರುತ್ತೆ ಅದನ್ನೆಲ್ಲ ಕೇಳ್ತಾಯಿದ್ದೆ. ಯಾಕಂದರೆ ನಾನು ನೋಡೇ ಇಲ್ಲ. ಆದರೆ ಹೊರಗಡೆ ಹಿಂಗೆ ರೋಡಲ್ಲಿ ಹೋಗ್ಬೇಕಾದ್ರೆ ಪಾಸ್ ಆಗ್ಬೇಕಾದ್ರೆ ನೋಡ್ತಾಯಿದ್ದೆ, ಬಟ್ ನನಗೆ ಅದ್ರ ಪ್ರೊಸೀಜರ್ ಏನಂತ ಗೊತ್ತಿರಲಿಲ್ಲ. ಹಂಗಾಗಿ ಇಲ್ಲಿ ಬಂದಮೇಲೆ ಎಲ್ಲ ನೋಡ್ತಾಯಿದ್ದೆ, ಮಿಷಿನ್ ಈಗಿನ್ನು ಈ ರೀತಿ ಇದ್ದಾವಲ್ಲ ಅಂತ ಹೇಳ್ಬಿಟ್ಟು ನೋಡ್ತಾಯಿದ್ದೆ. ಅದನ್ನೇ ಸ್ವಲ್ಪ ವೀಡಿಯೋ ಶೂಟ್ ಮಾಡಿಕೊಂಡೆ. ಇದೇ ನೋಡಿ ನನ್ನ ಲೈಫಲ್ಲಿ 1st ಟೈಮ್ ಇವತ್ತು ಬಂದಿರೋದು.
ಬಂದೇ ಇಲ್ಲ ನಾನು ಹೇಳಬೇಕಂದ್ರೆ ಹಿಟ್ಟು ಬೀಸೋದಕ್ಕೆ, ಇದೇ 1st ಟೈಮ್ ಬಂದಿರೋದು. ಮತ್ತು ಇಲ್ಲಿ ಜೋಳ ಹಾಕಿದರು. ಅದಾದಮೇಲೆ ಅಮ್ಮ ಕುತ್ಕೊಂಡು ಹಿಟ್ಟು ಹಿಡಿತಾ ಇದ್ದಾರೆ. ನಾನು ಹಿಂಗೆ ನಾ ಇಲ್ಲಿ ಹಿಟ್ಟು ಹಿಡಿಯೋದು ಅಂತಂದು ಹೇಳ್ತಾ ಇದ್ದೆ. ಅದಾದಮೇಲೆ ಅಮ್ಮ ನೋಡಿ ಹಿಟ್ಟು ಕರೆಕ್ಟಾಗಿದೆಯಾ ಅಂತಂದೇಳಿ ನನಗೆ ಕೂಡ ಕೊಟ್ಟರು. ಮತ್ತು ಅವ್ರಿಗೂ ಹಿಟ್ಟು ಬೀಸ್ತಾರಲ್ವ ಅವ್ರಿಗೂ ಕೂಡ ಹೇಳಿದ್ರು ಸ್ವಲ್ಪ ಸಣ್ಣಕ್ಕೆ ಬಿಡಿ ಅಂತಂದೇಳಿ. ರೊಟ್ಟಿಗೆ ಫುಲ್ ಸಣ್ಣಕ್ಕಿದ್ರೆ ಚೆನ್ನಾಗಲ್ವ, ಅದಕ್ಕೋಸ್ಕರ. ಆದರೂ ಒಂಥರ ಘಮ ಘಮ ಅಂತ ಅನ್ನಿಸ್ತಾ ಇತ್ತು ನನಗೆ ಅಲ್ಲಿ ಮಿಷಿನ್ ಹತ್ರ ನಿಂತಾಗ. ಏನೋ ಫ್ರೆಶ್ ಒಂಥರ ಹಿಟ್ಟಿನ ಸ್ಮೆಲ್ ಇರುತ್ತಲ್ವ, ಚೆನ್ನಾಗಂತ ಅನಿಸುತ್ತೆ. ಆಮೇಲೆ ನನಗೂ ಕೂಡ ಕೊಟ್ಟರು ಅಮ್ಮ, ನೋಡು ಹಿಟ್ಟು ಕರೆಕ್ಟಾಗಿದೆಯಾ ಸಾಕಾ ಅಂತಂದು. ನಾನು ಮತ್ತು ಇದಕ್ಕೂ ಸಣ್ಣದು ಅಂದರೆ ಫುಲ್ ಸಾಫ್ಟಾಗಿ ಬರಲ್ವಾ ಅಂತ ಕೇಳ್ದೆ. ಇಲ್ಲ ಇಷ್ಟೇ ಸಾಫ್ಟಾಗಿ ಬರೋದು ಅಂತಂದರು. ಓಕೆ ಅಂತ ಅಂದ್ಕೊಂಡು ಗೊತ್ತಾಯ್ತು ನನಗೂ ಕೂಡ, ಓ ಹಿಟ್ಟು ಹಾಕ್ಸ್ಬೇಕಾದ್ರೆ ಈ ರೀತಿ ಹಾಕ್ಸ್ಬೇಕು, ಈ ಮೇಲ್ಗಡೆ ಏನಿದೆ ಅಲ್ಲಿ ನಾವು ತಂದಿರೋಂಥ ಜೋಳ ಆಗಿರ್ಬೋದು ರಾಗಿ ಆಗಿರ್ಬೋದು ಹಾಕಬೇಕು, ಈ ರೀತಿ ಗೊತ್ತಾಯಿತು ನನಗೂ ಕೂಡ. ಅದಾದಮೇಲೆ ಬರ್ತಾ ಸ್ವಲ್ಪ ಮನೆಗೆ ದಿನಸಿ ಸಾಮಾನು ಇರಲಿಲ್ಲ, ಅದನ್ನು ತೊಗೊಂಬಂದ್ವಿ. ಆಯಲ್ ಮನೆಗೆ ಯೂಸ್ ಮಾಡೋದಕ್ಕೆ ಗೋಲ್ಡ್ ವಿನ್ನರ್ ಯೂಸ್ ಮಾಡ್ತಾಯಿದ್ವಿ. ಇವಾಗ ಇವಾಗ ಫ್ರೀಡಮ್ ಯೂಸ್ ಮಾಡ್ತಾಯಿದ್ವಿ. ಮತ್ತು ದೀಪಕ್ಕೆ ಹಾಕೋದು ರುಚಿ ಗೋಲ್ಡು 1 ಲೀಟರು ಫ್ರೀಡಮ್ಮು, ಹಾಫ್ ಲೀಟ್ರು ರುಚಿ ಗೋಲ್ಡು ತಂದಿದ್ದೀವಿ, ಸಪ್ರೇಟ್ ಸಪ್ರೇಟು. ಮತ್ತು ಇಲ್ಲಿ ನನ್ನ ಮಗಳು ಯಾಕೋ ತರಲೆ ಮಾಡ್ತಾಯಿದ್ಲು, ಅದಕ್ಕೆ ಎದ್ದು ಓಡೋದೆ, ಏನು ಮಾಡ್ತಾಯಿದ್ದಾಳೆ ಇವಳು ತರಲೆ ಅಂತ ಹೇಳ್ಬಿಟ್ಟು. ಯಾಕಂದರೆ ಅಮ್ಮನ ಮಾತು ಕೇಳಲ್ಲ ಅವಳು, ತುಂಬ ತರಲೆ ಇದ್ದಾಳೆ. ನಾನು ಸ್ವಲ್ಪ ಏನಾದರೂ ಗದರಿಸಿದ್ರೆ, ಏನಾದರೂ ಮಾಡಿ ಏನಾದರೂ ಬೈದರೆ ಮಾತ್ರ ಅವಳು ಸುಮ್ಮನಾಗೋದು, ಇಲ್ಲಾಂದರೆ ತರಲೆ ಮಾಡ್ತಾನೆ ಇರ್ತಾಳೆ, ಹಠ ಮಾಡ್ತಾನೆ ಇರ್ತಾಳೆ. ಮತ್ತು ಏನು ತೊಗೊಂಬಂದೆ ಅಂತಲೂ ಕೂಡ ತೋರಿಸ್ತೀನಿ. ಹ್ಯಾಂಡ್ ಬ್ಯಾಗ್ ತೊಗೊಂಡೋಗಿರಲಿಲ್ಲ ನಾನು, ಹಾಗಾಗಿ ಪ್ಲಾಸ್ಟಿಕ್ ಕವರಲ್ಲೇ ಇಟ್ಕೊಂಬಂದ್ವಿ. ಮತ್ತು ಇದು ಗೋಧಿ ಹಿಟ್ಟು, ಆಶೀರ್ವಾದ್ ಗೋಧಿ ಹಿಟ್ಟು 1 kg. ಇವಾಗ ಗೋಧಿ ಚಪಾತಿನ ಜಾಸ್ತಿ ಮಾಡ್ತಾಯಿಲ್ಲ. ಮತ್ತು ಊದ್ಬತ್ತಿ ಪೂಜೆಗೆ, ಅದಾದಮೇಲೆ ಧೂಪದ ಕಡ್ಡಿ, ಹಾಗೆ ಒಂದು ಸ್ವಲ್ಪ ಸೋಪ್ಗಳು ತೊಗೊಂಬಂದ್ವಿ. ಸೋಪ್ ಅಂತೂ ನಮ್ಗೆ ಬೇಕೇ ಬೇಕು, ಪಾತ್ರೆ ತೊಳೆಯೋದಕ್ಕೆ, ಬಟ್ಟೆ ಒಗೆಯೋದಕ್ಕೆಲ್ಲ. ಹಾಗಾಗಿ ಸೋಪ್ ತೊಗೊಂಬಂದ್ವಿ, ಶಶಿ ಸೋಪು. ಸೊ ಅದಾದಮೇಲೆ ಒಂದು ಸ್ವಲ್ಪ ಟೀ ಪೌಡರು, ಶೇಂಗಾ ಪುಡಿ ಮಾಡಬೇಕು. ಸೊ ಹಾಗಾಗಿ ಶೇಂಗಾ ತಂದಿದ್ದೀವಿ. ಆಮೇಲೆ ಟೀ ಪೌಡ್ರು ಈ ಸಲ ಲೂಸ್ ತೊಗೊಂಬಂದ್ವಿ, ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ, ಅದಕ್ಕೆ ಟೀ ಪೌಡ್ರು ಲೂಸ್ ತಂದಿದ್ದೀವಿ. ಮತ್ತು ಸಕ್ಕರೆ, ಅದಾದಮೇಲೆ ಬೇಳೆ ಸ್ವಲ್ಪ ತೊಗೊಂಬಂದ್ವಿ. ಮನೆಯಲ್ಲೂ ಒಂದು ಸ್ವಲ್ಪ ಬೇಳೆ ಇತ್ತು, ಅದಕ್ಕೋಸ್ಕರ ಒಂದು ಸ್ವಲ್ಪ ಬೇಳೆ ತೊಗೊಂಬಂದ್ವಿ. ಅದಾದಮೇಲೆ ಒಂದು ಮೈಸೂರು ಸ್ಯಾಂಡ್ಲು ಸೋಪು, ಹಾಗೆ ನನ್ನ ಮಗನಿಗೆ ಫೇವ್ರೇಟು ಇವೆರಡೂ ಕೂಡ ಇರಲೇಬೇಕು ನನ್ನ ಮಗನಿಗೆ. ಒಂದು ಉಪ್ಪಿನಕಾಯಿ, ಇನ್ನೊಂದು ತುಪ್ಪ. ಇವೆರಡಿಲ್ಲ ಅಂದರೆ ಅವ್ನಿಗೆ ಊಟನೇ ಆಗಲ್ಲ, ಅವೆರಡು ಇರಲೇಬೇಕು ಅವನಿಗೆ.
ಈ ಸಲ 1st ಟೈಮ್ ನಾನು ಇದನ್ನು ತೊಗೊಂಬಂದೆ, ಶ್ರೀಕೃಷ್ಣ ಅವ್ರದ್ದು. ಪ್ರತಿ ಸಲನೂ GRB ತೊಗೊಂಬರ್ತಾಯಿದ್ದೆ, ಇಲ್ಲ ಅಂತ ಹೇಳಿದರೆ ಮನೆಯಲ್ಲೇ ತುಪ್ಪ ರೆಡಿ ಮಾಡ್ತಾಯಿದ್ವಿ. ಈ ಸಲ ಮಾತ್ರ ಶ್ರೀಕೃಷ್ಣ ತಂದಿದ್ದೀವಿ. ಅದಾದಮೇಲೆ ಸ್ವಲ್ಪ ಕರ್ಪೂರ ಮತ್ತು ಜೀರಿಗೆ ಇದಿಷ್ಟನ್ನು ತೊಗೊಂಬಂದ್ವಿ. ಇಷ್ಟು ಐಟಮ್ಸ್ ಸ್ವಲ್ಪ ಮನೇಲಿ ಖಾಲಿಯಾಗಿತ್ತು. ಮತ್ತು ಅಕಸ್ಮಾತ್ ಬೇಕು ಅಂದರೂ ಕೂಡ ಇಲ್ಲಿ ಅಕ್ಕಪಕ್ಕ ಅಂಗಡಿಗಳು ಇರ್ತಾವಲ್ಲ, ಹಾಗಾಗಿ ಸಡನ್ನಾಗಿ ಹೋಗಿ ತೊಗೊಂಬರ್ತೀವಿ. ಮತ್ತು ಈ ಪ್ಲಾಸ್ಟಿಕ್ ಕವರ್ನು ವೇಸ್ಟ್ ಮಾಡಲ್ಲ, ಮಂಡಕ್ಕಿ ಮಾಡಿದಾಗ ಎತ್ತಿಕ್ಕೋದಕ್ಕೆ ಬರುತ್ತೆ, ಅದಕ್ಕೋಸ್ಕರ ಅದನ್ನು ಹಾಗೆ ಫೋಲ್ಡ್ ಮಾಡಿ ಎತ್ತಿಕ್ತೀನಿ. ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.